ಕೇಳ್ತಾರ ಏನಾರ ಪೂರ ಮುಂದಿನ ಭಾವಿ ಯಾರ ತೋಡಿದರೇನೋ ಕಾಲ ಜಾರಿದರ ಕೈಲಾಸ ಕಾಲ ಜಾರಿದರ ಕೈಲಾಸ ಎಲೆ ಮಗಳೇ ಶೀಲ ಜಾರಿದರ ವನವಾಸ ಶೀಲ ಜಾರಿದರ ವನವಾಸ bye <laughs>

ಯಾನ ಮುಘಲನ ಕಪಿಗತ್ತ ಕೆಳಗ ಬಿದ್ದಾನೋ ಏನ ಹುಟ್ಟಬೇಕಾದ್ರ ಏನೋ ಮಂತ್ರ ಪಿಂಡದಿಂದ ಬಂದಾನೋ ಈಗ ನಿನ್ನ ತಯಾರು ಮಾಡಿದವ್ರ ಇಬ್ಬರು ತಾಯಿ ತಂದೆ ಇದ್ರನು ತಯಾರು ಮಾಡಿದವ್ರ ಐತಿ ಇಬ್ಬರದಾರತ್ ಅವ್ರು ತಯಾರು ಮಾಡಿದವ್ರ ಇಬ್ಬರ ಹಂಗ ಪರಮಾತ್ಮನ ತಯಾರಾಗಬೇಕಾದ್ರ ಪರಮಾತ್ಮನ ತಾಯಿ ತಂದೆ ಯಾರ ಅದಕ್ಕ ಏನಾಯ್ತು ಒಂದು ಮಾತು ಹೇಳ್ತಾರ ಗರ್ತೇರಿ ಗಂಡನ ದೇವ್ರ ಪತಿಯವರ್ತೇರಿ ಪತಿ ಗಂಡನ ದೇವರ ಒಟ್ಟು ಪ್ರತಿ ಒಂದು ಹೆಣ್ಣ ಮಕ್ಕಳಿಗೆ ಇದು ಗಂಡನೇ ದೇವ್ರ ಗಂಡನೆ ದೇವ್ರ ಗಂಡನೆ ಗುರು ಗಂಡನೆ ಸರ್ವಸ್ವ ಗಂಡನೆ ಎಲ್ಲ ಗಂಡನೇ ದೇವ್ರ ಹೇಳ ಗಂಡನ ದೇವ್ರ ಗಂಡನೆ ನಾ ಇಲ್ಲ ಅಂದಿಲ್ಲ ಮಲಕಾಯಿ ಇದು ಪ್ರತಿ ಒಂದು ಸೃಷ್ಟಿ ನಿಯಮ ಅದ ಹೆಂಗ ಭೂಮಿ ಐತಿ ಅಂದಾಗ ಮಳಿ ಐತಿ ಮಳಿ ಐತಿ ಅಂದ್ರ ಭೂಮಿ ಐತಿ ಬಿಸಿಲು ಐತಿ ಅಂದ್ರ ಕಾತ್ಲೈತಿ ಕಾತ್ಲ ಐತಿ ಅಂದ್ರ ಬೆಳಕ ಐತಿ ಒಂದ್ ಹೆಣ್ಣ ಐತಿ ಅಂದ್ರ ಒಂದ್ ಗಂಡ ಐತಿ ಒಂದ್ ಆಯಿ ಐತಿ ಅಂದ್ರ ಒಂದ್ ಮುತ್ತೆ ಐತಿ ಹಣ್ಣ ಐತಿ ಅಂದ್ರ ಒಂದ್ ತಂಗಿ ಐತಿ ಒಂದ್ ಅಕ್ಕ ಐತಿ ಅಂದ್ರ ಒಂದ್ ತಾಮ್ ಐತಿ ಸೃಷ್ಟಿ ನಿಯಮ ಐತಿ ಗಂಡನೇ ಹೇಳಿ ನೀವು ಐತಿರಿ ಅಂದ್ರ ಗಾಂಡರೇ ಆದಿ ಯಾರಿಂದ ಇದು ಬೇಕಾಗಿದ ಗಾಂಡ ಯಾರಿಂದ ಆದಿ ಏನೋ ಒಂದ್ ಹೆಣ್ಣು ಹುಡ್ಕಾಡ್ಕೊಂಡು ಬಂದ ತಾಳಿ ಕಟ್ಟುಕಿತ್ತ ಮೊದಲ ತಾಳಿ ಕಟ್ಟಿದ ಮೇಲೆ ಗಾಂಡಾದೀವ್ ವಿಷಯ ಯಾಕಂದ್ರೆ ಗಾಂಡ ಆಗಬೇಕಾದ್ರೂ ಒಂದೊಂದು ಪೆಂಟುಣ್ಗಿದ್ರಿ ಒಂದ್ ಸಾಲಿ ಕಲ್ತ ಮಗ ಹತ್ನೇಂತೆ ಪರೀಕ್ಷೆ ಬರಿ ಅಂದ್ರೆ ಬರಲಿಕ್ಕೆ ಬರೋದಿಲ್ಲ ಸಾಧ್ಯ ಇಲ್ಲ ಹಂಗ ಡೈರೆಕ್ಟ್ ನಿಮಗೂ ಗಾಂಡಾಗಂದ್ರ ಆಗ್ಲಾಕ್ ಬರೋದಿಲ್ಲ ರೀ ಹೋಗ್ಲಾಕ ನೀವು ಗಂಡ ಆಗ್ಬೇಕಾದ್ರೂ ಒಂದೊಂದು ಲೆಕ್ಕದವ್ ನೀವು ನಿಮ್ ಮನಿ ಇದ್ದಾಗ ಮೊದಲು ಒಂದು ಹುಡುಗ ಹುಡುಗ ಮದ್ವಿ ಹಂದ್ರಕ್ ಬಂದ್ರಿ ಮದಿ ಮಗ ಮದಿ ಮಗ ಯಾವಾಗ ಒಂದು ಸಕ್ರಿ ಗೊಂಬೆ ತನ್ನ ಮಗಲ ಕಟ್ಟಿ ಬಾಂಧ ಕುಣಿಸ್ಕೊಂಡ್ ಅದಕ್ಕೆ ತಾಳಿ ಯಾವಾಗ ಕಟ್ರಿ ನೋಡು ಹೌದು ಅವಾಗ ಗಂಡ ಅದ್ರಕ್ಕೆ ಮೊದಲ ಎಲ್ಲಿದ್ದೀವ ನನ್ ಗೋಲಿ ಗುಂಡ ಎಲ್ಲಿದ್ದು ಚಿತ್ರಬುದ್ ಗುಂಡ ഹോലിയെ കുണ്ടോ ഞാന ചിത് കൊണ്ടോ യാരണ്ടാദിയ ನಾವು ಬಂದ ಬಳಕ ಗಾಂಡ ಕಾಕಾದಿ ಕಾಕ ಅದಿ ಬಾಬಾ ಅದಿ ಅಣ್ಣ ಅದಿ ತಮ್ಮ ಅದೇ ಕೆಲಸ ಸಗಲ ಪುಡ ಚಾಲೂ ಅದು ಗಾಡಿ ಬಾಂದ್ ಬಳಕ್ರಿ ನಾಲ್ಕು ಮಂದಿ ಹಿರಿಯಾರನ ಕರ್ಕೊಂಡ್ ದೊಡ್ಡ ಕ್ಲೋಸರ್ ಗಾಡಿ ಮಾಡಕೊಂಡ್ ನಾವ್ ಒಬ್ನಾದ್ರಿ ಇವ್ರ ನಾಲ್ಕು ಮಂದಿ ಹಿರಿಯಾರನ ಕರ್ಕೊಂಡು ದೊಡ್ಡ ಗಾಡಿ ಮಾಡಿಕೊಂಡ ನೀನಾಗಿ ಅಕ್ಕಿ ಮನಿಗೆ ಹೋಗಿ ಮೌಲ್ಕಾಕ ಆಕಿನಾಗೆ ನಿನ್ನ ಮನೆಗೆ ಬಂದಿಲ್ಲ ನೀನಾಗೆ ನನ್ನ ಮನೆಗೆ ಬಂದಿ ಅಂದ್ರೆ ಇದ್ರೊಳಗೆ ಯಾರ ಡಿಗ್ರಿ ಹೆಚ್ಚಾತು ಹೆಚ್ಚಾತು ಪವರ್ ಐತಿ ಹೆಣ್ಣು ಮಕ್ಕಳು ಈಗ ವಿಚಾರ ಮಾಡ ಅದು ಹೆಂಗ ಏನೋ ಆಕಿ ಮನೆಗೆ ನೀನಾಗೆ ಬಾಂದ ಬಳಕ ಆಕಿ ಒಳಗ ಕೂತ್ಕೊಂಡು ಆಕಿ ಮನಸ್ಸಿಗೆ ಬಂದಾಗ ಆಕಿ ಎಸ್ ಅಂದಾಗ ಹೊರಗೆ ನಿಂದ ಎಸ್ ಪೀಚೆ ಸರಕೋ ಗಾಡಿ ಲೇಖ ಗರ್ಕೋ ಆ ಕಡೆ ಕೆಲಸ ಡೋಣಿಗೆ ಅಲ್ಲ ಡೋಣಿ ಪೀರ್ಗಾದ್ರೂ ಏನ್ ಹೇಳಿಪಡಕ ನೀ ಗಂಡ ಆಗಬೇಕಾದ್ರು ಒಂದ್ ಹೆಣ್ಣ ಬೇಕಾ ಆಕಿನ ಮಾಡ್ಕೊಂಡ ಬಳಕೆಲ್ಲ ಆಕಿನ ಮಾಡ್ಕೊಳಕಿತ್ತ ಮೊದಲ ಕೆಲಸ ಇಲ್ಲ ನೀನು ಅದು ಮಾಡ್ಕೊಂಡ ನಿನಗೆ ಮಾಡಿ ಕುಣಿಸ್ತಾರ ನೋಡ್ರಿ ನೀವು ಹೆಣ್ಣಿನ ಕಟ್ಕೊಂಡ ಸುದ್ದ ಆಗಿರ್ಬೇಕವ ಅಂದ್ರ ಅಕ್ಕ ಗ್ವಾಡಿ ಕುಣಿಸ್ತಾರ ಕುಣಿಸ್ತಾರ ಇಲ್ಲಿ ಕಂದ್ರಿ ಅಡ್ಡ ಅಡ್ಡ ನಿಮ್ ಕಾಕಾನ ಚಾಚಾನ ಓಡಿ ಅಡ್ಡ ಗೋಟು ಕುಣಸುದಾತತಿ ಇರ್ಲಿಕ್ಕಂದ್ರ ಅಡ್ಡಾಡ್ ಅಡ್ಡಾಡಲ್ಲೇ ಅಕ್ಕಿ ಬೇಕ ತಾಯಿ ಬೇಕ ಅದಕ್ಕೆ ಈಗೇನ್ ಹೇಳತ್ತಾರೋ ಏನಂತ ಹೇಳ್ತಾನೆ ತಂಗಿ ಸಣ್ಣದೊಂದು ಒಂದು ಅಂತ ನಾವು ಕೊಟ್ಟು ಬಿಡು ನೀಪ ನಡೀರಿ ಸಣ್ಣ ಹಂಗಿ ದೇವರನ್ನು ಸ್ವಾರಸ್ಯ ಮಾರ್ಗದ ಮಾ ಹೌದಾ ಏ ನೀ ಹೌದು ನಿನ್ನ ನಾಮವೇ ಹೌದು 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 ಅಖಂಡ ನೀ ಹೌದು ಚಿದ್ರಪ್ಪ ಗುಂಡ ಏನೇನೋ ಹೇಳತ್ತೆ ಒಟ್ಟು ಪರಮಾತ್ಮನ ಹೌದು ಹೌದು ಪರಮಾತ್ಮ ಹೌದು ಓತ್ ಹೇಳತ್ತೀರಿ ಹಂಗಿರಂಗಿಲ್ಲರಿ ಪಾರ ಮತ್ತ್ ಏನ್ ಹೇಳ್ತಾರೆ ನಿಮ್ ಕಾಕ ಏನಂತ ಹೇಳ್ತಾರ పరమేశ్వర పార్వతి పతి అదవ పార్వతిగా పతి ఆగతి పరమాత్మ పరమాత్మ పతి ఆగ మొదల హిందీ తదనంతర బంద మొదల ప్రపంచ సతి ఆమె పతి మొదల పార్వతి నంతర పరమాత్మ మొదల ఆయి నంతర ముత్య మొదల ಆಮೇಲೆ ಬೆಳಕ ಕತ್ ಅಂದ್ರೆ ಹೆಣ್ಣ ಕತ್ಲಿ ಒಳಗ ಎಂಬತ್ನಾಲ್ಕ ಲಕ್ಷ ಜೀವರಾಶಿ ಎಲ್ಲ ಜನ್ಮ ತಾಳೆವ ಅದನ್ನ ಬಿಟ್ಟರೆ ಬೇರೆ ಕಡೆ ಜನ್ಮ ತಾಳಕ ಬಂದಿಲ್ಲ ಅದಕ್ಕೆ ಅವರು ಹೇಳತ್ಯಾರ ಪರಮಾತ್ಮದಿಂದ ಹೇಳ್ತಾರೀ ಜಗ ಹುಟ್ಟೈತಿ ಪರಮಾತ್ಮನೇ ಹೆಚ್ಚು ನಾವ ನೀ ಹೌದೋ ನಿನ್ನ ನಾಮವೇ ಹೌದೋ ಅವ್ರ್ ಹೇಳ್ತಾರ ಅದಕ್ಕೆ ನಾವೇನು ಏನಿಲ್ಲ ಅವ್ರಿಗೆ ಗಣಪತಿ ಬದಲು ಹೇಳತ್ತಂದ್ರೆ ಗಣಪತಿ ಬದಲು ಒಂದೆರಡು ಮಾತು ಕೇಳಬೇಕಾಗಿದೆ ಈ ಗಣಪತಿ ಬದಲು ಹೇಳ್ಕೋತ ಬಂದ್ರಿ ಗಣಪತಿ ರುಂಡ ಹೊಡೆದ ತಕ್ಷಣ ಯಾವ ಗಣಪತಿ ರುಂಡ ಹೊಡೆದ ತಕ್ಷಣ ಅಡವಿ ಒಳಗ ಕೊಟ್ಟ ಕಳಿಸಿದ ಪರಮಾತ್ಮ ತನ್ನ ಕೈ ಒಳಗಿರುವಂತ ಗಣಗಳಿಗೆ ಏನಂತ ಹೇಳಿದ್ರಿ ಉತ್ತರ ದಿಕ್ಕಿಗೆ ಯಾವ್ದು ಮುಖ ಮಾಡಿ ಮನಕೊಂಡಿರ್ತತಿ ಆ ಪ್ರಾಣಿ ರುಂಡ ತಗೊಂಡ ಬರೀ ತೇಕ್ ಕಳಿಸಿದ ಹೌದ ಆ ಅಡವಿ ಆರ್ಯ ಅನ್ನೋ ಬರೀ ಆನೆ ಅತ್ತೈತನಾ ಇದ್ದು ಕರಡಿದ್ದು ಜಿಂಕಿದ್ದು ಟಗರಿದ್ದು ಒಂಟಿದ್ದು ನಾನಾ ತರ ಪ್ರಾಣಿ ಎಲ್ಲ ಪ್ರಾಣಿ ಬಿಟ್ಟ ಆನಿರುಂಡನ ನೀರುಂಡನ ಹಚ್ಚಬೇಕಾದ್ರ ಆನೆಗೆ ಈ ಮಂಗಳ ಮೂರ್ತಿಗೆ ಏನು ಸಂಬಂಧ ಐತಿ ಮತ್ತೊಂದು ಪ್ರಾಣಿರುಂಡ ಹಚ್ಚಬೇಕಾಗಿತ್ತು ಆ ನೀರುಂಡ ಹಚ್ಚ ಹಚ್ಚುವರಕ ಮೈ ನೋಡ್ರಿ ಗಣಪತಿ ಮುಂದೆ ಕರಿಕಿ ಇಡ್ತಾರ ಉತ್ತರಾಣಿ ಇಡ್ತಾರ ಹಣ ಹಂಪಲ್ ಹಣ ಹಂಪಲ ಮೋದಕ ಎಲ್ಲಾ ತರ ಚೀಜ್ ಅಲ್ಲದ ಕರಿಕಿ ಉತ್ತರಾಣಿ ಇಡ್ತಾರ ಕರಿಕಿ ಉತ್ತರಾಣಿ ಇಡ್ಲಾಕ ಕಾತ್ ಇತ್ಯದ ಕರಿಕಿ ಉತ್ತರಾಣಿ ತಿಲಕ ಈ ಗಣಪತಿ ಮುಂದಿಡ್ರಿ ಕರಿಕಿ ಎಲ್ಲಾ ತರ ವಿಶೇಷ ಕಾತ್ಕೊಳ್ಳೋ ಚೀಜ್ ಗಣಪತಿ ಮುಂದೆ ಯಾಕೆ ಹೌದ ಯಾಕಂದ್ರ ಕರಿಕಿ ಉತ್ರಾಣಿ ಇವ್ನ ಮುಂದಿಡ್ಬೇಕಾದ್ರೆ ಇವಂಗ ಮತ್ತ ಗಣಪತಿ ಏನ್ ಸಂಬಂಧ ಐತಿ ಕರಿಕಿ ಉತ್ರಾಣಿನ ಯಾಕೆ ಇಟ್ಟರಿ ಏನ್ ಕಾರಣಕ್ಕೆ ಇಟ್ಟರಿ ಮನ್ನ ಹೆಣ್ಣದ ಹೆಂಗಪ್ಪ ದುರ್ಗವಾಗ್ಲಿ ಧ್ಯಾಮವಾಗ್ಲಿ ಲಕ್ಕವಾಗ್ಲಿ ಲಗ್ನವಾಗ್ಲಿ ಕಂಠ್ಯನ ಕರಿಯವಾಗ್ಲಿ ನಮ್ಮ ದೇವರೆಲ್ಲ ಹುಲಿ ಮೇಲೆ ಕೂತ್ ಬರ್ತಾವೇ ನಮ್ಮ ದೇವರೆಲ್ಲ ಹುಲಿ ಮೇಲೆ ನಿಮ್ಮ ಗಂಡ ದೇವ್ರ್ ದೊಡ್ಡ ನಮ್ಮ ಹೆಣ್ಣದೇವ್ರ ಹುಲಿ ಮೇಲೆ ನಿಮ್ಮ ಗಂಡ ದೇವ್ರ ಯಾಕೆ ಇಲಿ ಮೇಲೆ ಹೋಗುದು ಇಲಿ ಅವ್ರು ತಿಳ್ಕೋತಾರ ಎಟ್ ಓದಿವಿ அக்கானியப்போடுங்க விசேஷ முக்காதார மத்தோத் தனக்குமதி முரது காரிஹல்லு முர்த மத்தோ தனக்கு தகண்டி ஏன் காரணக்கி சாணி கேலி விடியப்பா ஹவரோ அஜகன் மாய் ஹவரோ भयंकर रचिका i ರು ಎಲ್ಲದಕ್ಕೂ ಪ್ರತಿ ಗಂಡನೇ ದೇವರ ಗಂಡನೇ ಗುರು ಗಂಡನೇ ಸರ್ವಸ್ವ ಹಂಗೇ ನಿರಂಗಿಲ್ಲ ಹೆಂಗ್ರಿ ಎಲ್ಲದೊಳಗ ಹೆಚ್ಚಿಂದದ ದಾನದೊಳಗ ದಾನ ಅನ್ನದಾನ ಅನ್ನ ದಾನಗಳ ಮತ್ತ ಸಮಾಧಾನ ಬಹಳ ದೊಡ್ಡದ ಸಮಾಧಾನ ಯಾರ ಯಾವ ರೀತಿ ನೋಡು ಎಲ್ಲಾ ದಾನ ಒತ್ತಿ ಬೀಳ್ತೈತಿ ಅವ್ರ ಮನೆಯಾಗ್ ಮನುಷ್ಯನಲ್ಲಿ ಮೊದಲ ದಾನದೊಳಗ ದಾನ ಸಮಾಧಾನ ಆಮೇಲೆ ಅನ್ನ ದಾನ ಮುಂದಿ ಕಡೆ ಎಲ್ಲಾ ದಾನಗಳು ಚಾಲುವ ಅದು ಇದನ್ನೆಲ್ಲ ಎಲ್ಲಾ ಈ ದಾನ ಅನ್ನುವಂತ ಶಿಕ್ಷಣ ಕಲ್ಸ್ಬೇಕಾದ್ರಾಯಿ ಬೇಕಿ ಈ ಮಾನವ ಜನ್ಮಕ್ಕೆ ಹುಟ್ಟಿ ಬಂದಿವಂದ್ರ ಏನ ಬೆನ್ನ ಹತ್ತಿ ಬರಂಗಿಲ್ಲ ಏನೋ ಒಯ್ಯಂಗಿಲ್ಲ ಏನ ಇಲ್ಲ ಬರುವಾಗ ಬೆತ್ತಲಿ ಹೋಗುವಾಗ ಬೆತ್ತಲಿ ಬಂದ್ ಹೋಗೋ ಎಲ್ಲ ಕತ್ತಲಿ ಸುಮ್ಮ ಮೂರ್ ದಿವ್ಸದ ಬಾಜಾರ ಬಣ್ಣ ಹಚ್ಕೊಂಡ ಬಣ್ಣ ಏನ್ ಮಾಡ್ಬೇಕಾಗೈತಿ ಒಂದು ನಾಟಕ ಮಾಡಿ ನಾಟಕ ಮುಗಿಸಿ ಹೋಗ್ಬೇಕಾಗ್ಯದ ಅದಕ್ಕೆ ನಮ್ಮ ಭಜನಾದೊಳಗೊಂದು ಮಾತು ಹೇಳ್ತಾರ ನೋಡಿ ஒிபி அழகோத்த நீனொனே ஒன் டி அழ்த்த சர்வரே இல்ல பயாரோ ஜோட நின் சாரோ ஜோட ನಿನ್ನ ಸಂಗಡ ಬರ್ಬೇಕಾದ್ರು ಏನೋ ತಂದಿಲ್ಲ ಹೋಗ್ಬೇಕಾದ್ರೂ ಏನು ಒಯ್ಯಂಗಿಲ್ಲ ಏನು ಹತ್ತು ಬೆಳಗ್ ಹತ್ತು ಉಂಗರ ಹಾಕೊಂಡು ಊರೆಲ್ಲ ಪೇರಿ ಹಾಕ್ತಿನಂದ್ರ ಅವ ಸಾವುಕಾರ ಅಲ್ಲ ಮೈ ಮ್ಯಾಗ ನೋಡಂದ್ ಒಂದು ಹತ್ತು ಎಕರೆ ಹೊಲ ಐತೆ ಅಂದ್ರ ಅವನು ಸಾವುಕಾರ ಅಲ್ಲ ಮತ್ತ್ ನಾನಂದ ಹತ್ತು ಲಾಖ ಬ್ಯಾಂಕಿಗೆ ಹೋಗದಾನೆ ಅಂದ್ರೆ ಅವನು ಸಹಕಾರ ಅಲ್ಲ ಸಹಕಾರ ಯಾರಿಗೆ ಬೇಕಾಗ್ಯದ ಮನೆ ತನಕ ಹಸದ ಬಂದವರಿಗೆ ಒಂದ ತುತ್ತ ಅನ್ನ ಯಾವ ನೀಡಿತಿತ್ತಾನಲ್ಲ ಜಗದಾಗ ಅವನು ಬಿಟ್ಟ ದೊಡ್ಡ ಸೌಕರ್ಯ ಅವನು ಕವಿಗಳು ಹೌದು ಹೌದು ಹುಲಿ ಮೊದಲ ಹೃದಯ ಶ್ರೀಮಂತಿಕೆ ಇರ್ಬೇಕ ಯಾಕಂದ್ರ ಮತ್ತೊಬ್ರಿಗೆ ನೀಡಿ ನಾನು ತಿಂದಿಲ್ಲ ತಿಂದಿಲ್ಲನೋಂತ ಭಾವನಾ ಇರ್ಬೇಕು ಅದಕ್ಕೆ ಅವಾಗಿನ ಫ್ರೆಂಡ್ ದೋಸ್ತಿ ಬೇರೆ ಈಗಿನ ದೋಸ್ತಿ ಬೇರೆಪ್ಪ ಅವಾಗಿನ ಈಗಿನ ದೋಸ್ತಿ ಅವಾಗ ಹೆಂಗೆ ಫ್ರೆಂಡ್ ಇಸ್ ಸೆಕೆಂಡ್ ವೈಫ್ ಅಂತ ಕರಿತಿದ್ರು ಫ್ರೆಂಡ್ ಇಸ್ ಸೆಕೆಂಡ್ ವೈಫ್ ಅಂದ್ರೆ ಫ್ರೆಂಡ್ ಅಂದ್ರೆ ಎರಡನೇ ದೋಸ್ತ್ ಇದ್ದಂಗೆ ಅಂತಂದ್ರೆ ಹ್ಯಾಂಡಿ ಇದ್ದಂಗೆ ಹೌದು ಹೌದಿಲ್ಲ ತನ್ನ ಹೆಂಡತಿ ಮುಂದೆ ಹೇಳುವಂತ ಮಾತೆಲ್ಲ ತನ್ನ ದೋಸ್ತ ಮುಂದೆ ಹೇಳ್ತಿದ್ದವ ಹೌದು ಈಗ ಹಾಗಿಲ್ರಿ ಅಂದ್ರೆ ಈಗ ದೋಸ್ತನ ಒಳಗೆ ಕರ್ಕೊರಿಗ ಯಾರು ದೋಸ್ತರು ಕರ್ಕೊಂಡು ಹಾಡ್ ಬಿಡ್ದರು ದೋಸ್ತನ ಕರ್ಕೊಂಡ್ರೆ ಮನಿನ ಉಡಾಯಿಸ್ಕೊಂಡು ಐತ್ರಿ ಈಗಿನ ದಿನಮಾನದ ಕಲಿಯುಗ ವಾಪನ ಮೇಲೆ ಒಬ್ಬರಿಗೆ ಶ್ವಾಸ ಉಳದಿಲ್ಲ ಧರ್ಮ ಉಳದಿಲ್ಲ ಅಕ್ಕ ಅಕ್ಕಾಗತ್ತಾಳು ತಂಗಿ ಆಗ್ತಾಳ ಅವು ಆಗ್ತಾಳನ್ನೋ ದಿನಮಾನ ಉಳದಿಲ್ಲ ಅಲ್ಲೆಲ್ಲಿಗೆ ಕೆತ್ತ ಕೆಲಸ ಆಗಿ ರೇಪ್ ಕೇಸ್ ಅಂತಾವಂತಾವ್ ಹಾಗಾಗಿ ಬೀಳ್ಲಾತೆವು ಮಳು ಆಗು ಟೈಮ್ ಮಳೆ ಆಗ್ಲತ್ತಿಲ್ಲ ಹೋಗೋ ಟೈಮ್ ಹೋಗ್ಲಾತಿಲ್ಲ ಮಳೆ ಬರ್ಲತಿಲ್ಲ ಅದಕ್ಕ ಏನ್ ಮಾಡ್ಬೇಕಾಗೈತಿಪಾ ಕವಿಗಳು ಅದಕ್ಕೆ பூரா முந்தினி யார தோடேன கால ஜாரி தர கைல கால ஜாரி தர கைல இயல மகளே சீல ஜாரி தர வனவாசீல ஜாரி தர வனவாச ஒம் ஹோய்த்துவ ಜೀವನದೊಳಗೆ ವನವಾಸ ಬೇನ ಹೈತ ಅನ್ನೋದು ನೋಡಿದ ಅದಕ್ಕೆ ಈಗಿನ ಏನು ಯ ಕೈಲೆ ಬಾಯಿಲೆ ಕಚ್ಚಿಲೆ ಮೊದಲ ಪಚ್ಚಿರ್ಬೇಕು ಇರ್ಬೇಕಲ್ಲ ಎಲ್ರಿ ಕೈಲೆ ಬಾಯಿಲೆ ಕಚ್ಚಿಲೆ ಕೈಲೆ ಬಾಯಿಲೆ ಕಚ್ಚಿಲೆ ಪಚ್ಚಿ ಇದ್ದ ಸತ್ಯ ಮಾತು ಬಂದ ನನ್ನ ಮನೆಯ ಒತ್ತಿ ಬೀಳತಾ ಕೈಲೆ ಬಾಯಿಲೆ ಕಚ್ ಇದ್ದು ಹೋಗೋದು ನೋಡ ನಾಲ್ಕು ಮಂದಿ ಆಗತ್ತ ಊರ್ ಮಧ್ಯಾಹ್ನದಾಗ ನಾಲ್ಕು ಮಂದಿ ಹೋಲಿ ದೊಡ್ಡ ಮಾಡಿ ನೀವು ಒಟ್ಟು ಕಳ್ಸಲಕ್ಕ ಕೂತದೆ ಅದಕ್ಕೆ ಭಯ ಹಾದ ಬರ್ತೈತಿ ಅದಕ್ಕ ನಿಮ್ಮ ಮಕ್ತುಂಬ ಕಾಕ ಭಯ ನಮ್ಮ ಮೌಲ ಕಾಕ ಅವರ ಬರೇ ಗಂಡನ ಹೆಚ್ಚು ನಾವು ಅಂತ ಹೇಳ್ತೀರಿ ಹ್ಯಾಂಗಿಲ್ಲ ಹೆಣತಿ ಹೆಣ್ಣ ಜಗದೊಳಗೆ ಹ್ಯಾಣ್ತಿ ಹೆಚ್ಚಿಂದ ಅದ ಹೆಂಗ್ರಿ ರೀ ಹ್ಯಾಣತಿ ಅಂದ್ರೆ ಹೆಂಗೆ ಓಡ್ಯಾಡೋ ಕ್ವಾಣಿನ ಕೊಳ್ಳಾಗ ಒಂದು ಲೊಳ ಉದ್ದಿದ್ದಂಗೆ

ರಾತ್ರಿ ಬಾರಕ್ ಬಾ ತೀನಿಗೆ ಬಾ ಒಂದಕ್ಕೆ ಬಾ ಕೇಳವ್ರ ಆದ್ರೆ ಯಾರ್ತಿ ಮನೆಗೆ ಬತ್ತು ಬಸ್ ಚತ್ತ ಎಲ್ಲಿ ತಿರುಗದ ತಿರುಗಲಿ ಸಾಂಜಿ ಎಂತ ಕಂದ್ರ ಇಲ್ಲ ಎಲ್ಲರೂ ಮತ್ತೆ ಡಿಪೋಕಿರಬೇಕು ಡಿಪೋಕಿರ್ಲಿಕ್ಕೆ ಹಣಮದಿಯವ್ರ ಅದಾವ ಹಾಸಿಗೆ ಹಾಸಿಗೆ ನಿಮ್ಗೆ ಕರ್ಕೊಡುದಿಲ್ಲ ನೋಡು ಅದಕ್ಕ ವಿಚಾರ ಮಾಡಿ ಹ್ಯಾತಿದ್ ಪವರ್ ಇರ್ಬೇಕು ಫುಲ್ ಪವರ್ ಐತ್ ಅದ ಊರಾಗ ಹುಟ್ಟಿ ಅದ ಊರಾಗ ಬೆಳದ ಜಾಪಾನ ಜತನ ಆಗಿರ್ತಿ ಮೌಲಾಕಕ್ಕ ನೀನು ನಿನ್ನ ಊರಾಗ ಹುಟ್ಟಿ ನಿನ್ನ ಊರಾಗ ಬೆಳದ ಜಾಪಾನ ಜತನ ಆಗಿರ್ತಿ ಖರೇ ರೇ ಹ್ಯಾತಿ ಬಾಂದ ನಾಲ್ಕ ನಿನ್ನ ಟೇಜರಿ ಕೀಲಿ ಅಕ್ಕಿ ಕೈಯಾಗ ಬರ್ತೈತಿ ಅಂದ್ರೆ ಅಕ್ಕಿ ಡಿಗ್ರಿ ಫುಲ್ ಡಿಗ್ರಿ ಬರೇ ನಾಲ್ಕ ದಿವಸ ಬಾಳ ದಿವಸ ಅಲ್ಲ ನಾಲ್ಕ ಟೇಜರಿ ಕೀಲಿ ಅಕ್ಕಿ ಕೈಯಾಗ ಯಾಕ್ರಿ ಅಕ್ಕಿ ಬಂದಳ ಅಂದ್ರ ಮುಗಿತು ನಿನ್ನ ತಗದ ಮುಗಿತ್ ಮನಿ ಮಾಲಕರ ನಾವು ಹೊರಗ ನಾಲ್ ಒಯ್ಯರುದು ಕುಡುದು ತೊಗೊಳ್ಳೋದು ಬರೀ ತಂದು ಕುಡುದ ಮನಿ ಕಾರಬಾರ ಮಾಡೋದಗ ನಂದು ಅದಕ್ಕೆ ನೋಡು ನೀವತ್ತ ಅಪ್ಪ ದೊಡ್ಡವ ಗಾಂಡ ಅಂತ ಹೇಳತ್ತೀರಿ ಅಂದ್ರೆ ಯಾವ ಲೆಕ್ಕಲೆ ಗಾಂಡ ಅದಿ ಗಾಂಡಾದಿ ಏನಕ್ಕಿನ ಬಿಟ್ಟಾದಿವ ಏನಾಕಿನ ಕಟ್ಕೊಂಡಾದಿವ